ಫೈವ್ ಹಂಡ್ರೆಡ್ ಒಳಗಡೆ ಇರುವಂಥ ಸ್ಯಾರಿ ಆಲ್ಮೋಸ್ಟ್ ಕ್ವಾಲಿಟಿ ಇರೋದಿಲ್ಲ. ಅದು ಪಿಂಕ್ ವಿತ್ ವೈಟ್ ಕಾಂಬಿನೇಷನ್ ಇದ್ರೆ, ಹಾಗೆ ಇಲ್ಲಿ ಒಂದ್ ಸೈಡ್ ಗ್ರೀನ್ ಸಿಂಪಲ್ ಆಗಿ ಸ್ಟಿಚ್ ಮಾಡಿಸಿದ್ರೆ ಆಯ್ತು. ಹಂಗಾಗಿ ಚೆನ್ನಾಗಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಎಷ್ಟೊಂದು ಜನ ಕಮೆಂಟ್ ಮಾಡಿದ್ರು, ಮೀಶೋದಲ್ಲಿ ಆರ್ನೂರು ರೂಪಾಯಿಗೆಲ್ಲ ಸಿಗ್ತಾ ಇದೆ. ಇದರಿಂದ ಸರ್ಚ್ ಮಾಡಿ ತಗೊಂಡಂತ ಸ್ಯಾರಿ ಇದಂತೂ ತುಂಬಾ ಚೆನ್ನಾಗಿದೆ. ಹಾಗೆ ತುಂಬಾ ಬಳೆ ಬಾಕ್ಸ್ ಇದು ಒಂದೇನೋ ಫಿಟ್ ಮಾಡೋದಕ್ಕೆ ಬರ್ತಾ ಇಲ್ಲ ಸ್ವಲ್ಪ ಆಮೇಲೆ. Hi hello friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಮೀಶೋದಲ್ಲಿ ಕೆಲವೊಂದಷ್ಟು ಸ್ಯಾರಿನ ಪರ್ಚೇಸ್ ಮಾಡಿದೆ. ಇವಾಗ ಆ, ತುಂಬಾ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ. ಎರಡು ಪ್ರಾಡಕ್ಟ್ ಕೂಡ ತಗೊಂಡಿದ್ದೀನಿ, ನಿಮಗೂ ಕೂಡ ಯೂಸ್ ಆಗುತ್ತೆ. ಸೊ ನಾನು ಈ ಒಂದು ಸ್ಯಾರಿನ ರಿಟರ್ನ್ ಮಾಡಲಿಲ್ಲ, ಯಾಕೆಂದ್ರೆ ಅಷ್ಟು ಕ್ವಾಲಿಟಿ ಚೆನ್ನಾಗಿದೆ. ತುಂಬಾನೇ ಕಡಿಮೆ ಪ್ರೈಸ್, ಅರೌಂಡ್ ಫೈವ್ ಹಂಡ್ರೆಡ್ ಒಳಗಡೆನೆ ಈ ಒಂದು ಸ್ಯಾರಿನ ಪರ್ಚೇಸ್ ಮಾಡಿದ್ದು. ಫೈವ್ ಹಂಡ್ರೆಡ್ ಒಳಗಡೆ ಇರುವಂತ ಸ್ಯಾರಿ ಆಲ್ಮೋಸ್ಟ್ ಕ್ವಾಲಿಟಿ ಇರೋದಿಲ್ಲ ಅನ್ಕೊಳ್ಳಿ, ತುಂಬಾ ಒಳ್ಳೆ ಕ್ವಾಲಿಟಿ ಅಂತಾನೆ ಹೇಳ್ಬೋದು. ಹಂಗಾಗಿ ನಾನು ಕೆಲವೊಂದಷ್ಟು ಸ್ಯಾರಿನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮತ್ತೆ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮಗೆ ಯಾವುದು ನಾನು ತಗೊಂಡಿರೋ ಪ್ರಾಡಕ್ಟ್ ಅಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಬಂದ್ಬಿಟ್ಟು ನಾನು ಈ ಒಂದು ಪಿಂಕ್ ವಿತ್ ವೈಟ್ ಕಾಂಬಿನೇಷನ್ ನಲ್ಲಿರುವಂತಹ ಸ್ಯಾರಿನ ತಗೊಂಡಿದ್ದು. ಇದು ಆಲ್ಮೋಸ್ಟ್ ನಾನು ತಗೊಂಡಾಗ ಫೈವ್ ಹಂಡ್ರೆಡ್ ಸಮಥಿಂಗ್ ಇತ್ತು. ಇವಾಗ ಫೈವ್ ಹಂಡ್ರೆಡ್ ಒಳಗಡೆನೇ ಇದೆ, ಅಂದ್ರೆ ಫೋರ್ ಫೋರ್ ಹಂಡ್ರೆಡ್ ಸಮಥಿಂಗ್ ಏನೋ ಇದೆ. ನಾನು ಇಲ್ಲಿ ಪ್ರೈಸ್ ಕೂಡ ಮೆನ್ಷನ್ ಮಾಡ್ತೀನಿ. ತುಂಬಾನೇ ಒಳ್ಳೆ ಕ್ವಾಲಿಟಿ ಅಂತಾನೆ ಹೇಳ್ಬೋದು. ಇದು ಕಲರ್ ಕಾಂಬಿನೇಷನ್ ಬಂದ್ರೆ ಪಿಂಕ್ ಬರುತ್ತೆ. ಪಿಂಕ್ ಕಲರ್ ಸ್ಯಾರಿ ಇದು, ಕಾಟನ್, ಪ್ಯೂರ್ ಕಾಟನ್ ಸ್ಯಾರಿ. ಒಂದು ಸ್ಯಾರಿಗೆ ಕಾಂಟ್ರಾಸ್ಟ್ ಆಗಿ ಒಂದು ಬ್ಲೌಸ್ ಕೊಟ್ಟಿದ್ರು, ತುಂಬಾನೇ ಚೆನ್ನಾಗಿದೆ. ಹಾಗೆ ಎಲಿಗೆಂಟ್ ಲುಕ್ ನ ಕೊಡೋ ಆ, ಆ, ಕುಚ್ಚು ಕೊಟ್ಟಿದ್ದಾರೆ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಕುಚ್ಚು, ತುಂಬಾನೇ ಚೆನ್ನಾಗಿದೆ ಸ್ಯಾರಿ. ಪಿಂಕ್ ಕಲರ್ ತರ್ಸ್ಕೊಂಡಿದೆ. ಇದರಲ್ಲಿ ನಿಮಗೆ ಕಲರ್ ಕಲರ್ ಆಪ್ಷನ್ಸ್ ಕೂಡ ಇದೆ. ನಿಮಗೆ ಯಾವುದು ಕಲರ್ ತಗೋತೀರೋ ಅದು ನೋಡ್ಕೊಂಡು ತಗೋಬೋದು. ನೋಡಿ ಈ ತರ ಇದೆ, ತುಂಬಾ ಲೆಂತ್ ಕೂಡ ಇದೆ ಸ್ಯಾರಿ. ಸೊ ಈ ತರ ಪ್ಲೈನ್ ಪಿಂಕ್ ಕಲರ್ ತಗೊಂಡಿದ್ದೆ ನಾನು. ನನ್ನ ಹತ್ರ ಪಿಂಕ್ ಯಾವುದು ಇರಲಿಲ್ಲ ಸ್ಯಾರಿ, ಬ್ಲೌಸ್ ಎಲ್ಲ ಇತ್ತು. ನಾನು ಪಿಂಕ್ ಇರಲಿ ಅಂದ್ಬಿಟ್ಟು ತಗೊಂಡೆ. ನನಗೆ ಈ ಕಲರ್ ಕಾಂಬಿನೇಷನ್ ತುಂಬಾನೇ ಇಷ್ಟ ಆಯಿತು. ಬ್ಲೌಸ್ ಬಂದ್ಬಿಟ್ಟು ಈ ರೀತಿ ಚೆನ್ನಾಗಿ ಬಂದಿದೆ. ಹಂಗಾಗಿ ನಾನು ಆ, ಈ ಸ್ಯಾರಿನ ಬುಕ್ ಮಾಡ್ಕೊಂಡೆ. ಇದರಲ್ಲಿ ಕಲರ್ ಕಾಂಬಿನೇಷನ್ ಇದೆ. ನಿಮ್ಗೆ ಯಾವುದಾದ್ರೂ ಕಲರ್ ಬೇಕು ಅಂದರೆ ನೀವು ತಗೋಬೋದು, ಇಲ್ಲಾಂದ್ರೆ ಸೇಮ್ ಕಲರ್ ಕೂಡ ತಗೋಬೋದು. ಟೆಂಪಲ್ಗೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಒಂದು ಸ್ಯಾರಿನ ತಗೊಂಡೆ. ಫಸ್ಟ್ ಒಂದು ಈ ಒಂದು ಸ್ಯಾರಿ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಎಲ್ಲಾನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ಹಾಗೆ ಟ್ಯಾಗ್ ಮಾಡಿರ್ತೀನಿ. ನೀವು ಬೇಕು ಅಂದರೆ ಹೋಗಿ ಚೆಕ್ ಮಾಡಿ ಬೈ ಮಾಡಿ. ಫ್ರೆಂಡ್ಸ್, ಇವಾಗ ಎರಡನೇ ಸ್ಯಾರಿ ಬಂದ್ಬಿಟ್ಟು ನೀವೇನು ನೋಡ್ತಾ ಇದ್ದೀರಾ, ಈ ಒಂದು ಗ್ರೀನ್ ಸ್ಯಾರಿನ ತರಿಸ್ಕೊಂಡಿದ್ದೆ. ಈ ಗ್ರೀನ್ ಸ್ಯಾರಿ ಎಷ್ಟು ಚೆನ್ನಾಗಿದೆ ಅನ್ಬೋದು. ಫೈ ಫೈವ್ ಹಂಡ್ರೆಡ್ ಥರ್ಟಿ ಅಥವಾ ಫೈವ್ ಫಾರ್ಟಿ ಈ ಥರದ ಸಮಥಿಂಗಲ್ಲಿ ಸಿಗುತ್ತೆ ನಿಮಗೆ. ಸೊ ಸ್ಯಾರಿ ನೋಡ್ಬೋದು, ಈ ಥರ ಇದೆ. ಇದನ್ನ ನಾನು ವೇರ್ ಮಾಡಿಲ್ಲ, ಬ್ಲೌಸ್ ಮಾತ್ರ ಸ್ಟಿಚ್ ಮಾಡಿ ಹಾಗೆ ಇಟ್ಕೊಂಡಿದ್ದೀನಿ. ನೋಡ್ಬೋದು ಈ ಥರ ಇದೆ ಇದು. ಇದಕ್ಕೂ ಕೂಡ ಅಷ್ಟೇ ಕುಚ್ಚು ಕೊಟ್ಟಿದ್ದಾರೆ, ನೋಡ್ಬೋದು. ಸ್ಯಾರಿ ಬಂದ್ಬಿಟ್ಟು ತುಂಬಾನೇ ಗ್ರ್ಯಾಂಡ್ ಆಗಿದೆ. ಇದು ಬಂದ್ಬಿಟ್ಟು ಪಲ್ಲು, ಹಾಗೆ ಇದರಲ್ಲೂ ಕೂಡ ಅಷ್ಟೇ ಒಂದು ಸೈಡಲ್ಲಿ ಕುಚ್ಚು ಕೊಟ್ಟಿದ್ದಾರೆ, ಇನ್ನೊಂದು ಸೈಡಲ್ಲಿ ನೀವು ಸ್ಟಿಚ್ ಮಾಡಿಸ್ಕೋಬೇಕು. ಆಲ್ರೆಡಿ ನಾನು ಫಾಲ್ಸ್ ಎಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಸ್ಯಾರಿ ಓವರ್ ಆಲ್ ಇದೇ ಥರನೇ ಬರುತ್ತೆ ನಿಮ್ಗೆ, ಎಲ್ಲೂ ಕೂಡ ಸಿಂಪಲ್ ವರ್ಕ್ ಅನ್ಸೋದಿಲ್ಲ, ಇಷ್ಟು ಗ್ರ್ಯಾಂಡ್ ಆಗಿದೆ.
ಹಾಗೆ ಇದಕ್ಕೆ ಬ್ಲೌಸ್ ಬಂದ್ಬಿಟ್ಟು ಈ ರೀತಿ ಪ್ಲೈನ್ ಬಂದಿತ್ತು. ನಾನು ಸ್ವಲ್ಪ ಈಗೆಲ್ಲ ಟ್ರೆಂಡಿಂಗಲ್ಲಿ ಇದೆಯಲ್ಲ, ಇಲ್ಲಿ ಸ್ವಲ್ಪ ಬಫ್ ಎಲ್ಲ ಕೊಟ್ಬಿಟ್ಟು ಸ್ಟಿಚ್ ಮಾಡ್ತಾರಲ್ಲ, ಆ ಥರ ಸುಮ್ಮನೆ ಸಿಂಪಲ್ ಆಗಿ ಸ್ಟಿಚ್ ಮಾಡಿಸಿದ್ದೀನಿ ಅಷ್ಟೇ. ಸೊ ನೋಡ್ಬೋದು ಈ ಥರ. ಹಂಗೆ ಬ್ಯಾಕು ಟೈ ಕೊಡ್ಸಿದ್ದೀನಿ ಅಷ್ಟೇ. ಹಾಗೆ ಇಲ್ಲಿವರೆಗೂ ಸ್ಲೀವ್ನ ಸ್ಟಿಚ್ ಮಾಡಿಸಿದ್ದೀನಿ. ಸಿಂಪಲ್ ಆಗಿದೆ, ಜಾಸ್ತಿ ಏನು ಹೆವಿ ಅನ್ಸೋದಿಲ್ಲ. ಹಾಗೆ ಲೈಟ್ ವೆಯ್ಟಾಗಿ ಚೆನ್ನಾಗಿದೆ. ಇದು ಅಷ್ಟೇ ಫೈವ್ ಹಂಡ್ರೆಡ್ ಒಳಗಡೆ ನಿಮ್ಗೆ ಸಿಗುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ಈ ಒಂದು ಬ್ಲೌಸ್ನ ಕೊಟ್ಟಿದ್ದಾರೆ. ಇದು ಗ್ರೀನ್ ಕಲರ್ ತಗೊಂಡಿದ್ದೀನಿ ನಾನು. ನಿಮಗೆ ಇದರಲ್ಲಿ ಕಲರ್ ಆಪ್ಷನ್ ಒಂದು ನಾಲ್ಕರಿಂದ ಐದು ಕಲರ್ಸ್ ಕೊಟ್ಟಿದ್ದಾರೆ. ನಿಮಗೆ ಇದರಲ್ಲಿ ಯಾವುದಾದ್ರೂ ಕಲರು ಬೇರೆ ಯಾವ್ದಾದ್ರು ತಗೋಬೇಕು ಅಂದರೆ ಇದರಲ್ಲೂ ಕೂಡ ನೀವು ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ, ಹಾಗೆ ಮೆಟೀರಿಯಲ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಹಾಗೆ ನೋಡ್ಬೋದು ಎಷ್ಟು ವರ್ಕ್ ಕೊಟ್ಟಿದ್ದಾರೆ, ಹಾಗೆ ಡಾಟ್ ಡಾಟ್ ಥರ ವರ್ಕ್ ಕೊಟ್ಟಿದ್ದಾರೆ. ಇದು ಹ್ಯಾಂಡ್ ವಾಶ್ ಕೂಡ ಮಾಡ್ಬೋದು, ಚೆನ್ನಾಗಿದೆ. ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ನೀವು ತಗೋಬೋದು. ಸೊ ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಈ ಒಂದು ಗ್ರೀನ್ ಕಲರ್ ಸ್ಯಾರಿ. ಗ್ರೀನ್ ಅಂದರೆ ಇದು ಒಂಥರ ಯಾವ ಗ್ರೀನ್ ಅಂದರೆ ಯೆಲ್ಲೋ ಗ್ರೀನ್, ಅಂದರೆ ಪಾಚಿ ಕಲರ್ ಅಂತಾರಲ್ಲ ಆ ಥರ ಇದು. ಇದಕ್ಕೆ ಇದಕ್ಕೂ ಕೂಡ ಅಷ್ಟೇ ನೋಡ್ಬೋದು ಇಲ್ಲಿ ಈ ಒಂದು ಸ್ಯಾರಿಗೂ ಕೂಡ ಇಲ್ಲಿ ಏನ್ ನೋಡ್ತಾ ಇದ್ದೀರಾ, ಈ ಒಂದು ಕುಚ್ಚನ್ನ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಪುಟಾಣಿ ಕುಚ್ಚು. ಹಾಗೆ ಇದು ಬಂದ್ಬಿಟ್ಟು ಬ್ಲೌಸು, ಬ್ಲ್ಯಾಕ್ ಕಲರ್ ಬ್ಲೌಸು. ಈ ಕಲರ್ ಕಾಂಬಿನೇಷನ್ಗೆ ಅಂದ್ರೆ ಈ ಒಂದು ಪಾಚಿ ಗ್ರೀನ್ಗೆ ಬ್ಲ್ಯಾಕ್ ಕಲರ್ ಬ್ಲೌಸ್ ಕೊಟ್ಟಿದ್ದಾರೆ. ಹಾಗೆ ಪಲ್ಲು ನೋಡ್ಬೋದು, ಆ ಪಲ್ಲುನು ಕೂಡ ಈ ತರ ಕೊಟ್ಟಿದ್ದಾರೆ. ಅಂದ್ರೆ ಸೆರ್ಗು ಇಲ್ಲಿ ಸ್ವಲ್ಪ ಡಿಸೈನ್ ಬಂದಿದೆ ನೋಡ್ಬೋದು, ಇಲ್ಲಿ ಕಾಣಿಸ್ತಾ ಇದೆ ಅನ್ಕೋತೀನಿ. ಅಂದ್ರೆ two in one, black colour blouse ಮತ್ತೆ ಬ್ಲ್ಯಾಕ್ ಕಲರ್ ಪಲ್ಲುಗೆ ಗ್ರೀನ್ ಕಲರ್ ವರ್ಕ್ ಮಾಡಿದ್ದಾರೆ. ಸ್ಯಾರಿ ಆಲ್ ಓವರ್ ಇದೇ ತರನೇ ಇದೆ. ಇದು ಕೂಡ ಅಷ್ಟೇ ಕಾಟನು ಟೆಂಪಲ್ ವೇರ್ ಅಂತ ನಾನು ಸರ್ಚ್ ಮಾಡಿದಾಗ ಈ ಒಂದು ಸ್ಯಾರಿ ಬಂತು, ತುಂಬಾನೇ ಚೆನ್ನಾಗಿದೆ. ಇದರಲ್ಲಿ ಎಷ್ಟು ಒಂದು ಹನ್ನೆರಡು ಸಾವಿರ ಜನ ಏನೋ ತೊಗೊಂಡಿದ್ದಾರೆ, ಅಷ್ಟು ಕಲರ್ಸು ಇದೆ ಇದರಲ್ಲಿ, ಕಲರ್ಸ್ ಇದೆ. ಇದು ಬರೀ ತ್ರೀ ಫಿಫ್ಟಿ ಅರೌಂಡ್ ಏನೋ ಆಯಿತು, ಚೆನ್ನಾಗಿದೆ. ಈ ಸ್ಯಾರಿನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ನೋಡ್ಬೋದು ಈ ಥರ ಇದೆ. ಸಿಂಗಲ್ ಪಿನ್ ಮಾಡ್ಕೊಂಡ್ರಂತೂ ಇನ್ನೂ ತುಂಬಾನೇ ಚೆನ್ನಾಗಿರುತ್ತೆ. ಈ ಒಂದು ಸ್ಯಾರಿ ನಾನು ಆನ್ಲೈನಲ್ಲಿ ತಗೊಂಡಿದ್ದು. ಅಂದರೆ ನಾನು ನಾನು ಹೇಳಿದ್ನಲ್ವ ಇನ್ಸ್ಟಾಗ್ರಾಮಲ್ಲಿ ಭೂಮಿ ಅಂದ್ಬಿಟ್ಟು, ಭೂಮಿ ಟೊಮಿ ಅನ್ನೋ ಒಂದು ಇನ್ಸ್ಟಾಗ್ರಾಮಲ್ಲಿ ಪೇಜಲ್ಲಿ ತೊಗೊಂಡಿದ್ದು ನಾನು ಅಂತ ಹೇಳಿದ್ನಲ್ವ. ಈ ಒಂದು ಸ್ಯಾರಿದು ನನಗೆ ಯೂಟ್ಯೂಬಲ್ಲಿ ಎಷ್ಟೊಂದು ಜನ ಕಮೆಂಟ್ ಮಾಡಿದರು, ಮೀಶೋದಲ್ಲಿ ಆರುನೂರು ರೂಪಾಯಿಗೆಲ್ಲ ಸಿಗ್ತಾ ಇದೆ, ಹೊರ್ಗಡೆ ಕಡಿಮೆ ಪ್ರೈಸಲ್ಲಿ ಸಿಗ್ತಾ ಇದೆ, ನೀವು ಯಾಕೆ ಅವ್ರ ಹತ್ರ ತೊಗೊಂಡ್ರಿ ಅಂತೆಲ್ಲ ಎಷ್ಟೊಂದು ಜನ ಕಮೆಂಟ್ ಮಾಡ್ತಾಯಿದ್ರಿ. ಬಟ್ ಆಲ್ರೆಡಿ ತೊಗೊಂಡಾಗಿದೆ, ರಿಟರ್ನ್ ಅಂತೂ ಮಾಡೋಕ್ಕಾಗಲ್ಲ, ಅವ್ರ ಹತ್ರ ರಿಟರ್ನ್ ಆಪ್ಷನ್ಸು ಇಲ್ಲ. ಹಂಗಾಗಿ ನಾನು ಈ ಒಂದು ಸ್ಯಾರಿನ ಇರಲಿ ಅಂದ್ಕೊಂಡೆ, ಯಾಕೆಂದರೆ ನಂಗೆ ತುಂಬ ಇಷ್ಟ ಆಯಿತು. ತುಂಬ ದಿನದಿಂದ ಸರ್ಚ್ ಮಾಡಿ ತೊಗೊಂಡಂಥ ಸ್ಯಾರಿ ಇದು. ಇದೇ ಸ್ಯಾರಿ ಅಂದರೆ ಕ್ವಾಲಿಟಿ ಯಾವ ಥರ ಇರುತ್ತೋ ಗೊತ್ತಿಲ್ಲ ನನಗೆ, ಒಟ್ಟು ಈ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಬಗ್ಗೆ ಎರಡು ಮಾತಿಲ್ಲ.
ತೊಗೊಂಡಾದ್ಮೇಲೆ ಅವ್ರ ಬಗ್ಗೆ ಎಲ್ಲ ಕೆಟ್ಟದಾಗಿ ಕಮೆಂಟ್ ಮಾಡಬಾರ್ದು. ಹಂಗಾಗಿ ಹೇಳ್ತಾ ಇರೋದು, ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಈ ಒಂದು ಸ್ಯಾರಿನ ನಾನು ಮೀಶೋದಲ್ಲಿ ನೋಡಿದೆ, ಸಿಕ್ಸ್ ಹಂಡ್ರೆಡ್ ಸಮಥಿಂಗ್ ಏನೋ ಇತ್ತು. ಆರಾಮ್ ತಗೋಬೋದು ನೀವು ಕೂಡ. ಅದ್ರ ಲಿಂಕು ಕೂಡ ನಾನು ಹಾಕಿರ್ತೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎಷ್ಟೊಂದು ಜನ ಕಮೆಂಟ್ ಮಾಡಿದ್ರಿ, ಆರುನೂರು ರೂಪಾಯಿಗೆಲ್ಲ ಸಿಗ್ತಾ ಇದೆ, ಐನೂರಕ್ಕೆ ಸಿಗ್ತಾ ಇದೆ, ಹಾಗೆ ಹೊರಗಡೆ ತೊಗೋಬೋದು, ಚೌಕಾಸಿ ಮಾಡಿ ತೊಗೋಬೋದು, ಆನ್ಲೈನಲ್ಲಿ ತೊಗೊಳಕ್ಕೆ ಹೋಗ್ಬೇಡಿ ಅಂತ ಎಷ್ಟೊಂದು ಜನ ಕಮೆಂಟ್ ಮಾಡಿದ್ರಿ. ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಅಂದರೆ ನನಗೆ ಇಷ್ಟ ಆಯ್ತಲ್ವ, ಹಂಗಾಗಿ ನಾನು ಇಟ್ಕೊಂಡಿದ್ದು. ನಾವು ಅಂದರೆ ಸ್ಯಾರಿ ಚೆನ್ನಾಗಿತ್ತು ಅಂದರೆ ಒಂಬೈನೂರು ಏನು ಮ್ಯಾಟ್ರ್ ಆಗೋದಿಲ್ಲ. ಅದೇ ನೀವು ಮೀಶೋದಲ್ಲಿ ನಾನು ಇವಾಗ ತೋರಿಸ್ನಲ್ವ, ಇದು ಫೈವ್ ಹಂಡ್ರೆಡ್ ಸಮಥಿಂಗ್ ಒಳಗಡೆ ಇರುವಂತಹ ಸೀರೆನ ಫೈವ್ ಹಂಡ್ರೆಡ್ ಆರಾಮಾಗಿ ಕೊಡ್ಬೋದು. ಇದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿದೆ, ಹಂಗಾಗಿ ನಾನು ಹೇಳ್ತಾ ಇದ್ದೀನಿ. ಆನ್ಲೈನಲ್ಲಿ ಇವಾಗ ಎಲ್ಲರೂ ಕೂಡ ಯೂಟ್ಯೂಬರ್ಸು ಆಗಲಿ ಇನ್ಸ್ಟಾಗ್ರಾಮಲ್ಲಾಗಲಿ ಎಲ್ಲರೂ ಕೂಡ ಸೀರೆನ ಸೇಲ್ ಮಾಡ್ತಾ ಇದ್ದಾರೆ. ಹಂಗಂತ ಎಲ್ಲರ ಹತ್ರನೂ ತಗೊಳ್ಳಿ ಅಥವಾ ತಗೋಬೇಡಿ ಅಂತ ಹೇಳೋಕ್ಕಾಗಲ್ಲ, ಅವ್ರವ್ರ ಇಷ್ಟ. ನನಗೆ ಈ ಒಂದು ಸ್ಯಾರಿ ತುಂಬಾ ಇಷ್ಟ ಆಯಿತು, ಹಂಗಾಗಿ ನಾನು ತೊಗೊಂಡಿದ್ದು. ನಾನು ಎಲ್ರಿಗೂ ಕೂಡ ಕಮೆಂಟ್ ಮಾಡೋಕ್ಕಾಗೋದಿಲ್ಲಲ್ಲ, ಹಂಗಾಗಿ ಹೇಳ್ತಾ ಇದ್ದೀನಿ. ಇದೇ ಒಂದು ಸ್ಯಾರಿನೇ ಮೀಶೋದಲ್ಲೂ ಬಿಟ್ಟಿದ್ದಾರೆ. ಅಲ್ಲಿ ಕ್ವಾಲಿಟಿ ಯಾವ ಥರ ಇರುತ್ತೋ ಗೊತ್ತಿಲ್ಲ. ನಾ ಆ ಒಂದು ಸೀರೆನೂ ಕೂಡ ಲಿಂಕ್ ಹಾಕಿರ್ತೀನಿ, ನೀವು ಬೇಕು ಅಂದರೆ ಚೆಕ್ ಮಾಡಿ ಬೈ ಮಾಡಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಈ ಒಂದು ಮ್ಯಾಟ್, ಇದಂತೂ ತುಂಬ ಚೆನ್ನಾಗಿದೆ, ಹಾಗೆ ತುಂಬ ದೊಡ್ಡದಾಗಿದೆ. ಯಾವುದಾದ್ರೂ ಫಂಕ್ಷನ್ ಮಾಡಿದಾಗಂತೂ ಇದೊಂದು ಮ್ಯಾಟ್ ಹಾಕಿದ್ರೆ ಸಾಕು, ದೇವ್ರ ಮನೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಊರಲ್ಲಿ ನಮ್ಮದು ದೇವ್ರ ಮನೆ ತುಂಬ ದೊಡ್ಡದಾಗಿದೆ, ಹಂಗಾಗಿ ಒಂದು ಮ್ಯಾಟ್ ತೊಗೊಂಡಿದ್ದೀನಿ. ಇದರಲ್ಲೂ ಕೂಡ ಕಲರ್ ಆಪ್ಷನ್ಸ್ ಇದೆ. ಇದು ಒನ್ ಸಿಕ್ಸ್ಟಿ ರುಪೀಸ್ಗೆನೋ ಈ ಒಂದು ಮ್ಯಾಟ್ ಸಿಕ್ತು ನನಗೆ. ತುಂಬ ಚೆನ್ನಾಗಿದೆ, ಫೋಟೋ ಶೂಟ್ಗೆಲ್ಲನೂ ಅಷ್ಟೇ ಚೆನ್ನಾಗಿದೆ, ಡೆಕೋರೇಷನ್ ಪರ್ಪಸ್ಗಾದ್ರೂ ತುಂಬ ಚೆನ್ನಾಗಿದೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಇದ್ರ ಲಿಂಕ್ ಕೂಡ ನಾನು ಹಾಕಿರ್ತೀನಿ, ಚೆಕ್ ಮಾಡಿ. ಸೊ ಈ ಒಂದು ಬಾಕ್ಸ್ನ ಬುಕ್ ಮಾಡ್ಕೊಂಡಿದ್ದೆ. ಸೊ ಈ ಬಾಕ್ಸ್ ಏನಂತ ನೋಡ್ತಾ ಇದ್ದೀರಾ, ಇದು ಬಳೆ ಬಾಕ್ಸ್. ಅಂದರೆ ಬಳೆನ ಸ್ಟೋರ್ ಮಾಡಲಿಕ್ಕೆ ಅಂದ್ಬಿಟ್ಟು ಬಳೆ ಬಾಕ್ಸ್ನ ತರಿಸ್ಕೊಂಡಿದ್ದೆ. ಸೊ ಅದನ್ನು ಕೂಡ ನಿಮ್ಮ ಜೊತೆ ತೋರ್ಸೋಣ, ನಿಮಗೂ ಕೂಡ ಯೂಸ್ ಆಗಲಿ, ಯಾರಾದರೂ ತಗೋಬೇಕು ಅಂತ ಇದ್ದವ್ರಿಗೆ ಯೂಸ್ ಆಗಲಿ ಅಂತ ತೋರಿಸ್ತಾ ಇದ್ದೀನಿ. ಇದು ಫಸ್ಟು ಈ ಥರ ಕೊಟ್ಟಿರ್ತಾರೆ, ಅದನ್ನು ಈ ಥರ ಫಿಟ್ ಮಾಡಬೇಕು, ನಾವು ಫಿಕ್ಸ್ ಮಾಡಬೇಕು ಅಷ್ಟೇ. ಜಸ್ಟ್ ಪ್ರೆಸ್ ಮಾಡಿದ್ರೆ ಆಗೋಯ್ತು. ಇದು ಒಂದೇನೋ ಚಿಕ್ಕದಾಗಿ ಬಂದಿದೆ. ಸೊ ನಾನು ಇದನ್ನು ಆಮೇಲೆ ಹಾಕೋತೀನಿ. ಸೊ ನೋಡ್ಬೋದು ಈ ಥರ ಇದೆ ಇದು. ಇದು ಒಂದೇನೋ ಫಿಟ್ ಮಾಡೋದಕ್ಕೆ ಬರ್ತಾ ಇಲ್ಲ, ಸ್ವಲ್ಪ ಆಮೇಲೆ ಹಾಕೋತೀನಿ ನಾನು. ಕಾಣಿಸ್ತೈತೆ ಅನ್ಕೋತೀನಿ. ಈ ಥರ ನಾಲ್ಕು ಲೇಯರ್ ಕೊಟ್ಟಿದ್ದಾರಲ್ವ, ಈ ಒಂದು ನಾಲ್ಕು ಲೇಯರಲ್ಲೂ ನೀವು ಬಳೆನ ಹ್ಯಾಂಗ್ ಮಾಡ್ಬೋದು. ಇದ್ರೊಳಗಡೆ ಹ್ಯಾಂಗ್ ಮಾಡಿಬಿಟ್ಟು ಇದನ್ನ ಈ ಥರ ಬಾಕ್ಸ್ನ ಕ್ಲೋಸ್ ಮಾಡಿದ್ರೆ ಆಗೋಯ್ತು. ಸೇಮ್ ತರ್ಸ್ಕೊಂಡಿದ್ದೀನಿ, ಎಲ್ಲಾದ್ರೂ ಔಟ್ಸೈಡ್ ಹೋದ್ರೂ ಕೂಡ ನಮ್ಮ ಡ್ರೆಸ್ ಮ್ಯಾಚಿಂಗ್ ಬಳೆನ ಈ ಥರ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿದೆ ಇದು. ಬರೀ ನೂರ ಹದಿನೈದು ರೂಪಾಯಿಗೆನ ನಾನು ತೊಗೊಂಡಿದ್ದು. ಇದು ಕೂಡ ಅಷ್ಟೇ ತುಂಬ ವರ್ತ್ ಅನ್ನಿಸ್ತು, ಹಂಗಾಗಿ ತೊಗೊಂಡೆ. ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. ಇದೊಂದು ಲೂಸಾಗಿ ಬಂದಿದೆ, ಅದು ನೋಡೋಣ ಆಮೇಲೆ ಫಿಟ್ ಮಾಡ್ಕೋತೀನಿ. ಈ ಒಂದು ಬಳೆ ಬಾಕ್ಸ್ ಯಾವ ರೀತಿ ಇದೆ ಕಮೆಂಟ್ ಮಾಡಿ. ಸೊ ನಾನು ಮೀಶೋದಲ್ಲಿ ಎಷ್ಟು ಪರ್ಚೇಸ್ ಮಾಡಿದೆ. ಇವಾಗ ಸದ್ಯಕ್ಕೆ ಮೆಗಾ ಬ್ಲಾಕ್ ಬಸ್ಟರ್ ಸೇಲ್ ನಡೀತಾ ಇದೆ. ನೀವು ಕೂಡ ಹೋಗಿ ಮೀಶೋದಲ್ಲಿ ಬೈ ಮಾಡಿ. ಹಾಗೆ ನಿಮಗೆ ಯಾವುದಾದ್ರು ಪ್ರಾಡಕ್ಟ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಈ ಒಂದು ಸ್ಯಾರಿಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ನೀವು ಕೂಡ ಪರ್ಚೇಸ್ ಮಾಡಿ. ಆ, ಈ ವಿಡಿಯೋ ನಿಮಗೆಲ್ಲರಿಗೂ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ thank you for watching. ನನ್ನ ಚಾನಲ್ನ ಇನ್ನೂ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Love you all. Take care. Bye.